ಇಲ್ಲಿ ನಾನು ಬೆರಟಿ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅಂದರೆ ಹಲಸಿನ ಹಣ್ಣನ್ನು ಸಣ್ಣಗೆ ಹೆಚ್ಚಿ ಅದನ್ನು ತುಂಬ ಹೊತ್ತು ಕಾಯಿಸಿ ನಾವು ವರ್ಷಾನುಗಟ್ಟಲೆ ಇಡ್ತೀವಿ. ಸೊ ಅದನ್ನು ಪಾಯಸ ಮಾಡ್ಬೋದು, ಮುಳುಕ ಮಾಡ್ಬೋದು. ಹಾಗೆ ಅದಕ್ಕೆ ಆ ಬರಟಿಗೆ ಒಂದು ಸ್ವಲ್ಪ ಹಾಲು, ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಲಸಿನ ಹಣ್ಣೇ ಸಿಹಿ ಆಗಿರೋದ್ರಿಂದ ತುಂಬ ಬೆಲ್ಲ ಬೇಕಾಗೋದಿಲ್ಲ. ಹಲಸಿನ ಹಣ್ಣನ್ನು ಏನು ಮಾಡಬೇಕು ಅಂದರೆ ಆ ಸಮಯದಲ್ಲಿ ತು ಕಾಯಿಸಿ ಇಟ್ಕೋಬೇಕು. ಒಂದು ಗಂಟೆ ಹೊತ್ತು, ಎರಡು ಗಂಟೆ ಹೊತ್ತು ಎಲ್ಲ ಕಾಯಿಸಿ ಇಟ್ಕೋಬೇಕು. ನಾನು ಸ್ವಲ್ಪ ಕೆನೆ ಭರಿತ ಹಾಲು ಇನ್ನೂ ಇರಲಿ ಅಂತ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫಸ್ಟೆಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಒಲೆ ಮೇಲೆ ಇಟ್ಕೋಬೇಕು. ಅದಾದಮೇಲೆ ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಅದನ್ನು ಪಾಯಸಕ್ಕೆ ತೆಂಗಿನಕಾಯಿ ಹಾಲು ಹಾಕ್ಬೋದು, ನಾನು ಹಾಲು ಹಾಕಿದ್ದೀನಿ. ಸೊ ತೆಂಗಿನಕಾಯಿ ಹಾಲು ಹಾಕಿದ್ರೂ ನಡೆಯುತ್ತೆ. ಸೊ ಅದಾದಮೇಲೆ ಅದಕ್ಕೊಂದು ಎಳ್ಳಿನ ಒಗ್ಗರಣೆ ಕೊಡಬೇಕು. ಕಪ್ಪು ಎಳ್ಳು ಕೊಟ್ಟರೆ ತುಂಬ ಚೆನ್ನಾಗಾಗತ್ತೆ. ಇದಕ್ಕೆ ಬೆರಟಿ ಪಾಯಸ ಅಂತೀವಿ. ಇದು ಹಲಸಿನ ಹಣ್ಣಿಂದ ಮಾಡುವಂಥದ್ದು. ಸೊ ಇದನ್ನು ನೀವು ಟ್ರೈ ಮಾಡಿ ಟ್ರೈ ಮಾಡಿ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.